ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಪಾರಂಡಹಳ್ಳಿ ಪ್ರಬುದ್ಧ ಪ್ರಜಾವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಏನು ಜನಸ್ಪಂದನ ಕಾರ್ಯಕ್ರಮ ಅಂತೇಳಿ ಶಾಸಕರು ನಮ್ಮ ಪಾರಂಡಹಳ್ಳಿ ಗ್ರಾಮ ಪಂಚಾಯತಿಗೆ ಆಗಮಿಸಿದ್ದಾರೆ. ಆಗಮಿಸಿ ಏನು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಕೆಲಸಗಳು ಅದ್ರ ಬಗ್ಗೆ ತಿಳ್ಕೊಂಡು, ಮತ್ತು ಇಲ್ಲಿಂದ ಕಾಲೋನಿ ಗಂಗಮ್ಮ ದೇವಸ್ಥಾನ ಹತ್ರ ಬಂದು ಯಾ ಏನೇನು ಅವರು ಮಾಹಿತಿಗಳನ್ನು ಪಡ್ಕೊಂಡು ಇಲ್ಲಿಂದ ಹೋಗಿದ್ದಾರೆ. ಮತ್ತು ನಾವು ಮುಂದಿನ ತಿಂಗಳಲ್ಲಿ, ಮುಂದಿನ ಎರಡು ತಿಂಗಳ ಮುಂಚೆ ಒಂದು ಡಿಜಿಟಲ್ ಅಂಬೇಡ್ಕರ್ ಗ್ರಂಥಾಲಯ ಬೇಕು ಅಂತೇಳಿ ಮೇಡಮ್ನಿಗೂ ತಹಸೀಲ್ದಾರ್ವರೆಗೂ ಮನವಿ ಮಾಡಿದ್ದೀವಿ. ಇದುವರೆಗೂ ನಮಗೂ ರೆಸ್ಪಾನ್ಸಿಬಲ್ ಇಲ್ಲ. ಆದರೆ ಮೇಡಮ್ ಹತ್ರ ಮಾತಾಡಿದಾಗ ಆಯಿತು ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಈ ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾಲ್ಕು ಗ್ರಾಮಗಳಲ್ಲಿ ರಾಜಕಾಲುವೆಗಳು ಮತ್ತು ಗೋಕುಂಟೆಗಳು ಸಾವಿರಾರು ಕೆಲಸಗಳಾಗಿವೆ ಸರ್. ಇಲ್ಲಿ ಏನೇನಾಗಿದೆ ಅಂದರೆ ರಾಜಕಾಲುವೆಗಳು ನೋಡಿ, ಬೇಕಾದರೆ ಡಾಕ್ಯುಮೆಂಟ್ಸ್ ಇದೆ, ರಾಜಕಾಲುವೆಗಳಾಗಿದೆ. ಅವರ ಬಿಲ್ಲೆಗಳನ್ನು ಪೂರ್ತಿಯಾಗಿ ಪಾವತಿ ಮಾಡಿರ್ತಾರೆ. ಈಗ ಇದಕ್ಕೆ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಮತ್ತು ಶಾಸಕರು ಕೊಟ್ಟರೆ ಶಾಸಕರು ಇದಕ್ಕನ್ನು ಗಮನ ಹರಿಸೋದಿಲ್ಲ. ಈಗ ನಾನು ದೂರನ್ನು ನೀಡಲು ಸೋಮವಾರದಂದು ಇಲ್ಲಿಂದ ಹೋಗ್ತಾ ಇದ್ದೀವಿ. ಎಲ್ಲ ದಯವಿಟ್ಟು ನಮ್ಮ ಮಿತ್ರರು ಎಲ್ಲ ನಮ್ಮ ಸಂಘಟನೆ ಸರ್, ಇವು ನಮ್ಮ ಪಾರಂಡಹಳ್ಳಿ ನಮ್ಮ ಪಾರಂಡಹಳ್ಳಿ ಭಾಗದಲ್ಲಿ ಸರಿಯಾಗಿ ನೀರು ಬರಲ್ಲ.
ಅಲ್ಲ, ಏನೇನು ಸಮಸ್ಯೆಗಳಿದಾವೆ ಇಲ್ಲಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಸರಿಯಾಗಿ ಹದಿನೈದು ದಿವಸಕ್ಕಾಗಲಿ ಒಂದು ತಿಂಗಳಿಗಾಗಲಿ ನೀರು ಬರೋದೇ ಇಲ್ಲ. ಮತ್ತು ಕಾಲುವೆಗಳು ಕ್ಲೀನ್ ಮಾಡೋದೇ ಇಲ್ಲ. ಕ್ಲೀನ್ ಮಾಡಿ ಹಾಕ್ಬಿಟ್ರೆ ಆರು ತಿಂಗಳಾದ್ರೂ ಆ ಗಲೀಜನ್ನು ಖಾಲಿ ಮಾಡೋದಿಲ್ಲ. ಮಾತ್ರ ಬಿಲ್ಲುಗಳು ಮಾತ್ರ ಅನೇಕ ಬಿಲ್ಲುಗಳನ್ನು ಪಾವತಿ ಮಾಡ್ಕೊಳ್ತಾನೇ ಇದ್ದಾರೆ ಪಂಚಾಯಿತಿಯಲ್ಲಿ. ಆದರೆ ಯಾರಾದರೂ ಬಂದು ಕೇಳಿದ್ರೆ ವಾಟರ್ ಮ್ಯಾನ್ಗಳು ಅನ್ನೋ ದೌರ್ಜನ್ಯಗಳ ದಬ್ಬಾಳಿಕೆಯಿಂದ ಮಾಡ್ತೀರಿ ಅಂತೇಳಿ, ನಾನು ನೀರು ಬಿಡಲ್ಲ, ನನ್ನ ನೀವು ಕೇಳಬೇಡ್ರಿ, ನೀವು ಪಂಚಾಯತಿ ಕೇಳ್ಕೊಂಡು ಏಕವಚನದಲ್ಲಿ ಮಾಡ್ತಕ್ಕಂಥ ಮಾತಾಡೋದು ವಾಟರ್ ಮ್ಯಾನ್ಸ್ ಮಾತಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಸದಸ್ಯರು ಬರ್ತಾರೆ ಹೋಗ್ತಾರೆ ಅಷ್ಟೇ ಹೊರತು ಯಾವುದೇ ಒಂದು ಕಾಮಗಾರಿ ನಡೆದ್ರೂ ಆಚೆ ಮಾಡ್ತಾ ಇದ್ದಾರೆ. ಊರಲ್ಲಿ ಏನು ಉದ್ಧಾರ ಆಗಿಲ್ಲ. ಆದ್ದರಿಂದ ನಮ್ಮ ಒಂದು ಸಂಘಟನೆ ಮುಖಾಂತರ ನಾವು ಇವತ್ತೇನು ಮಾಡ್ತಾ ಇದ್ದೀವಿ ಅಂತಂದರೆ, ಎಮ್ ಎಲ್ ಎ ಹೇಳಿದ್ದೀವಿ, ನಮ್ಮ ಶಾಸಕರಿಗೆ ಹೇಳಿದ್ದೀವಿ, ಮೇಡಮ್ ನೀರು ಬರಲ್ಲ ಅಂತೇಳಿ. ಆಯಿತು, ಮೇಡಮ್ನ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಅವ್ರು ನೀರು ಸಮಸ್ಯೆ ಬರಬಾರ್ದು, ನೀರು ಕರೆಕ್ಟಾಗಿ ಬರಬೇಕು, ಅದೆಲ್ಲ ನೋಡ್ಕೊಳ್ಳಿ ಅಂತಾರೆ. ಪಿ ಡಿ ಒ ಎತ್ತಾಕಿ ನೋಡಿ ಸರ್, ಆರು ಆರು ತಿಂಗಳಾಗಿದೆ ಸರ್ ಈ ಕಸ ಎತ್ತಾಕಿ.
ಹಾಂ.
ಮತ್ತು ಗಾಡಿನೂ ಕಾಲಿನ ಬರಲ್ಲ, ಮೆಂಬರ್ಸು ಇಲ್ಲಿ ಬರಲ್ಲ. ಆ ಆರು ತಿಂಗಳಾದ್ರೆ ಅಲ್ಲೇ ಇರ್ತದೆ. ನಾವು ಕೇಳಿದ್ರೆ ಮಾತ್ರ ನಮ್ಮನ್ನು ದಬಾಯಿಸ್ತಾರೆ. ಅವ್ರು ಸುಮ್ಮನೆ ಹೇಳ್ತಾರೆ, ನಮ್ಮ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ ಅಂತಾರೆ. ಇದೇನು ಹೊಟ್ಟೆ ಕಿಚ್ಚ ನೋಡಿ ಸರ್, ನಮ್ಮ ಮಿತ್ರ ನೋಡ್ಬೇಕು ಇದನ್ನು. ನಮ್ಮ ನೋಡಿ ಸರ್, ದೇವಸ್ಥಾನ ಮುಂದೆ ಗಂಗ ಮುಂದೆ ನೋಡಿ ಸರ್,
ದೇವಸ್ಥಾನ ಮುಂದ್ಗಡೆ, ಅದು ದೇವಸ್ಥಾನ ಮುಂದ್ಗಡೆನೆ ಸರ್. ಇದೆಲ್ಲ ಅದೇ ಸರ್, ನಾನು ಎತ್ತ ಕ್ಲೀನ್ ಮಾಡಿದ್ದೀನಿ ಇದೆಲ್ಲ, ನಾನು ಕ್ಲೀನ್ ಮಾಡಿದ್ದೀನಿ ಇದನ್ನು. ನಮ್ಮ ಸೈ ನಮ್ಮ ಮನೆ ಇರೋದು ಇಲ್ಲಿ ಕ್ಲೀ ಇಲ್ಲಿ ಹಾಕ್ಬಿಡ್ತಾರೆ, ಟ್ಯಾಕ್ಟ್ರು ಬರಲ್ಲ, ಗಾಡಿಯೂ ಬರಲ್ಲ. ಇಲ್ಲಿಂದ ನಾನು ಅಲ್ಲ ತಗೊಂಡು ಹೋಗೋದು ದೇವಸ್ಥಾನ ಮುಂದೆ.
ನೋಡಿ ಸರ್. ಮತ್ತೆ ಇಲ್ಲಿಂದ ಎತ್ಕೊಂಡು ಅಲ್ಲಿ ಹಾಕಿದ್ದಾರೆ ಸರ್, ನಮ್ಮ ಮನೆ ಮುಂದ್ಗಡೆ ಒಂದು ಎರಡು ಮೂರು ಟ್ರ್ಯಾಕ್ಟರ್ ಆಗುತ್ತೆ ಸರ್.
ಮುಂಚೆನೇ ಹೇಳಿದ್ದೀನಿ, ಎತ್ತೋಗ ಹೇಳಿದ್ದೀನಿ, ಎತ್ತಿದ್ರೆ ಎತ್ತಾಕಿ ಇಲ್ಲ ಬೇಡ ಅಂತ, ಇಲ್ಲ ನಾನು ನಾಳೆ ಎತ್ತು ಬಂದು ಹಾಕ್ತೀನಿ ಅಂತ.
ಬೇಕಾದ್ರೆ ಹಂಗೆ ನೋಡ್ಕೊಂಡು ಹಂಗೆ ಹೋಗ್ಬಿಡೋಣ ಬಂದು ಸರ್. ಒಂದೇ ಗಾಡಿ ಬರುತ್ತೆ ಅಲ್ಲೇ ಹಂಗೆ ಸರ್.
ಇವಾಗ ಬಂದು ಒಂದು ತಿಂಗಳಾಗಿದೆ ಇದು ಎತ್ತಾಕಿ, ಬಂದಿಲ್ಲ ಇನ್ನು
ಮೇಲೆ ಹಾಕಿ ಇದುವರೆಗೂ ಕ್ಲೀನ್ ಮಾಡಿಲ್ಲ ಸರ್. ನೋಡಿ ಬೇಕಾದ್ರೆ ನೀವು ನಮ್ಮ ಮಾಧ್ಯಮ ಮಿತ್ರರು ನೋಡಬೇಕು. ನೋಡಿ ಸರ್, ಇದು ಅಂಗನವಾಡಿ ಇದ್ದಿದ್ದು ಅಂಗನವಾಡಿ ಖಾಲಿ ಆಗೋಗಿದೆ ನೋಡಿ ಸರ್. ಕಸ ಆರು ತಿಂಗಳಾಗಿದೆ. ಮತ್ತು ಇಲ್ಲೂ ಅಲ್ಲಿ ನೋಡಿ ಸರ್, ಮತ್ತು ಈ ಕಡೆ ನೋಡಿ, ಈ ಕಡೆ ನೋಡಿ, ಎಲ್ಲ ಕಸ ಹಂಗಿದೆ ಸರ್. ಊರಿಗೆ ಸುಮ್ಮನೆ ಶಾಸಕರು ಬಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ, ಇಲ್ಲಿ ಕೆಲಸ ಹಾಗೇ ಆಗಿಲ್ಲ ಸರ್.
ಸರ್. ಈ ಮೋರಿ ಇಲ್ಲ ಸರ್, ಇದು ನೋಡಿ ಸರ್, ಫಸ್ಟ್ ದೊಡ್ಡದು ಇದು, ಇಲ್ಲಿ ನೀರೇ ಹೋಗಲ್ಲ, ಎಲ್ಲ ಬಂದ್ ಮಾಡಾಕವ್ರೆ.
ಇದು ನೋಡಿ ಸರ್, ಬೇಕಾದ್ರೆ ನೋಡ್ಕೊಳ್ಬೋದು ಸರ್.
ಇದೇನಿದೆ?
ಮೋರಿ ಸರ್, ದೊಡ್ಡದಿದು.
ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿರತಕ್ಕಂಥ ಸರ್ ಅದು ಕೂಡ.
ಅಲ್ಲಿಂದ ಇದೆ, ಎಲ್ಲ ಮುಚ್ಚಾಕಿದ್ದಾರೆ. ಅದ್ರ ಮೇಲೆ ಹಾಕಿ ಕಲ್ಲುಗಳು ಹಾಕೊಂಡು ಅವ್ರವ್ರ.